ಎಲ್ರಿಗೂ ನಮಸ್ಕಾರ. ಇವತ್ತು ನಾರ್ತ್ ಕರ್ನಾಟಕದ್ದು ಒಂದು ವೆರಿ ಪಾಪ್ಯುಲರ್ ಸ್ನ್ಯಾಕ್ಸ್ ಚುಡುವ ಅಂಥೇಳಿ. ಅದು ಚುರುಮರಿಯಿಂದನೂ ಮಾಡ್ತಾರೆ, ಅವಲಕ್ಕಿಯಿಂದನೂ ಮಾಡ್ತಾರೆ. ನಾನು ಇವತ್ತು ಅವಲಕ್ಕಿಯಿಂದ ಮಾಡ್ತೇನೆ, ಅವಲಕ್ಕಿ ಚುಡುವ ಮಾಡ್ತೇನೆ. ಅದು ಅಲ್ಲಿ ತುಂಬ ಪಾಪ್ಯುಲರ್. ನಾವು evening ಸ್ನ್ಯಾಕ್ಸಿಗೆಲ್ಲ ಅದು ಕಾಮನಾಗಿ ಎಲ್ಲರ ಮನೆಯಲ್ಲೂ ಇರ್ತದೆ. ಇದಕ್ಕೆ ಯಾವ ಥರದ್ದು ಅವಲಕ್ಕಿ ತೊಗೋಬೇಕು ಅಂದರೆ ತೆಳು ಇರ್ತದೆ, ತುಂಬ ತೆಳು ಇರ್ತದೆ. ನೀವು ಏನಾದರೂ ಇದು ನೀರಿಗೆ ಹಾಕಿ ಮಾಡೋಕ್ಕಾಗಲ್ಲ, ಅವಲಕ್ಕಿ ಮಾಡೋಕ್ಕಾಗಲ್ಲ. ಇದು ಹೀಗೆ ಡ್ರೈ ಒಗ್ಗರಣೆ ಕೊಟ್ಟು ಮಾಡಲಿಕ್ಕೆ. ಇನ್ನೊಂದು ವೆರೈಟಿ ಬರ್ತದೆ ನೈಲಾನ್ ಅವಲಕ್ಕಿ ಅಂಥೇಳಿ, ಅದು ಫುಲ್ ಟ್ರಾನ್ಸ್ಪರೆಂಟ್ ಇರ್ತದೆ. ಅದು ಅಲ್ಲ, ಇದನ್ನು ನೋಡಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಇದನ್ನು ಯೂಸ್ ಮಾಡಿ. ತೆಳು ಒಂದು. ಅದು ಬಿಟ್ಟು ಮತ್ತೆ ಏನೇನು ಬೇಕು ಬೇರೆ ಪದಾರ್ಥಗಳು ಅಂದರೆ ನೋಡಿ, ಇದು ನಾನು ಅರ್ಧ kg ಅವಲಕ್ಕಿ ತೊಗೊಂಡಿದ್ದೇನೆ. ಇದನ್ನು ಫ್ರೆಶ್ ಆಗಿರೋದು ತೊಗೊಳ್ಳಿ. ಅಕಸ್ಮಾತ್ ಏನಾದರೂ ನಿಮಗೆ ಅದು ಸಾಫ್ಟ್ ಅನಿಸಿದ್ರೆ, ಕೈಯಲ್ಲಿ ಹಿಡುವಾಗ ತುಂಬ ಸಾಫ್ಟ್ ಅನಿಸಿದ್ರೆ ಅದನ್ನು ಒಂದು ಲೈಟಾಗಿ ಎಣ್ಣೆ ಹಾಕದೇ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿಟ್ಟು ಒಂದು 10 ನಿಮಿಷ, ಒಂದು 5 ನಿಮಿಷನಾದರೂ ಇದು ಬಿಸಿ ಮಾಡ್ಕೋಬೇಕಷ್ಟೆ, ಆಯಿತಾ? ಸೊ ಅದು ಬಿಟ್ಟು ಏನೇನು ಬೇಕು ಅಂದರೆ ಒಗ್ಗರಣೆಗೆ ಒಂದು ಸುಮಾರು ಎಣ್ಣೆ ಬೇಕಾಗ್ತದೆ, ಸ್ವಲ್ಪ ಎಣ್ಣೆ ಹಿಡಿತದೆ. ಯಾಕಂದರೆ ಇದು ಮಾಡಿ ಇಟ್ಟು ತಿಂಗಳವರೆಗೂ ತಿನ್ಬೋದು, ಏನೂ ಹಾಳಾಗಲ್ಲ, ಚೂರು ಚೂರು ಏನೋ ಫ್ಲೇವರ್ ಚೇಂಜ್ ಆಗಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರ್ತದೆ. ಸೊ ನಾವು ಯಾವುದು ಮನೆಗೆ ಅಡುಗೆ ಯೂಸ್ ಮಾಡ್ತಿರಲ್ಲ ಆ ಎಣ್ಣೆ ಬೇಕು. ಪುಟಾಣಿ, ನಾನೊಂದು ಬಟ್ಲು ಪುಟಾಣಿ ತೊಗೊಂಡಿದ್ದೇನೆ. ಇದನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು, ಆದಷ್ಟು ಧಾರಾಳವಾಗಿ ಹಾಕಿ, ಚೆನ್ನಾಗಿರ್ತದೆ ಇದು. ಶೇಂಗಾ ಶೇಂಗಾ ಅಂದರೆ ನೆಲಗಡಲೆ, ಶೇಂಗಾ ಬೀಜ ಹುರಿದು, ಗ್ರೌಂಡ್ ನಟ್ಸ್ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ನಾನು. ಸರಿಯಾಗಿ ಹುರಿಬೇಕು ನೀಟಾಗಿ ಮೀಡಿಯಮ್ ಫ್ಲೇಮ್ದಲ್ಲಿ. ಸಾಸಿವೆ, ಜೀರಿಗೆ, ಅರಿಶಿನದ ಹುಡಿ, ಕೆಂಪು ಖಾರದ ಪುಡಿ, ಉಪ್ಪು, ಸ್ವಲ್ಪ ಸಕ್ಕರೆ ಪುಡಿ, ಮತ್ತು ಒಂದು 4-5 ಗೆಡ್ಡೆ ನಾನು ಇದು ತೊಗೊಂಡಿದ್ದೇನೆ ಬೆಳ್ಳುಳ್ಳಿ. ಇದನ್ನು ಬೆಳ್ಳುಳ್ಳಿ ಪೂರ್ತಿ ಸಿಪ್ಪೆ ಬಿಡಿಸ್ಲಿಲ್ಲ ನಾನು, ಒಂದು ಲೇಯರ್ ಸುಮ್ಮನೆ ತೆಗೆದೆ, ಹೀಗೆ ಮೇಲೆ ತಿಕ್ಕಿ ಊದಿ ತೆಗೆದಿದ್ದು. ಇದನ್ನೇನು ಮಾಡ್ತೇನೆ ಅಂದರೆ ಕ್ರಷ್ ಮಾಡ್ಕೊಂಡು ಹಾಕಲಿಕ್ಕೆ ಎಣ್ಣೆಗೆ, ಸರಿ ಎಣ್ಣೆಯಲ್ಲಿ ಬೇಯಿಸ್ಕೋಬೇಕಿದು. ಸೊ ಪೂರ್ತಿ ಬಿಡಿಸೋದು ಬೇಡ ಆ್ಯಕ್ಚುಲಿ, ಕೆಲವರು ಹಾಗೇ ಮಾಡ್ಬೋದು. ಪೂರ್ತಿ ಬಿಡಿಸಿದಾಗ ಏನಾಗ್ತದೆ, ನೀಟಾಗಿ ಎಣ್ಣೆಯಲ್ಲಿ ಕರಿಬೇಕು, ಇಲ್ದಿದ್ರೆ ಅದು ಬಾಕಿ ಅವಲಕ್ಕಿ ಕೂಡ ಮೆತ್ತಗಾಗಿ ಹೋಗ್ತದೆ, ನೆನಪಿರಲಿ. ಸೊ ಅದೊಂದು. ಮತ್ತು ಧಾರಾಳವಾಗಿ ಕರಿಬೇವು, ನಾನು ಕರಿಬೇವು ಸರಿಯಾಗಿ ತೊಳೆದು ಇಟ್ಕೊಂಡಿದ್ದೇನೆ ಇವಾಗ. ಸೊ ಹೇಗೆ ಮಾಡೋದು ನೋಡೋಣ ಇವಾಗ. ಇದನ್ನು ಹೇಗೆ ಅಂದರೆ ಎಣ್ಣೆಯಲ್ಲೇ ಒಂದೊಂದು ಒಂದೊಂದು ಪದಾರ್ಥಗಳನ್ನು, ಸಾಮಾನುಗಳನ್ನು ಹಾಕ್ಕೊಂಡು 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 ಎಲ್ಲ ಕರಿತಾ ಹೋಗೋದು, ಆಮೇಲೆ ಲಾಸ್ಟಿಗೆ ಅವಲಕ್ಕಿ ಮಿಕ್ಸ್ ಮಾಡೋದು. ಆ ಮೆಥಡ್ ಮಾಡುವಾಗ ಕರೆಕ್ಟಾಗಿ ಗೊತ್ತಿರಬೇಕು ಅವರಿಗೆ, ಯಾವ ಪದಾರ್ಥಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು, ಎಷ್ಟು ಹೊತ್ತು ಬೇಯಬೇಕು ಅಂಥೇಳಿ ಎಣ್ಣೆಯಲ್ಲಿ. ಸೊ ಅದಕ್ಕೆ ಗೊತ್ತಿಲ್ಲದವರಿಗೆ ನಾನು ಯಾರಿಗೂ ಗೊತ್ತೇ ಇಲ್ಲ ಅನ್ನೋರಿಗೆ ಕೂಡ ನಾನು ಮಾಡುವಂಗೆ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಏನಂದರೆ ನಾನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡು ತಗೋತಾ ಇದ್ದೀನಿ. ಫಾರ್ ಎಕ್ಸಾಂಪಲ್, ಫಸ್ಟಿಗೆ ಒಂದು ಎಣ್ಣೆ ಹಾಕಿ ಅದಕ್ಕೆ ಶೇಂಗಾ ಬೀಜ ಹುರ್ಕೊಂಡು ತಗೊಳ್ಳೋದು, ಮತ್ತು ಪುಟಾಣಿ ಹಾಕ್ಕೊಳ್ಳೋದು, ಮತ್ತು ಹುರ್ಕೊಂಡು ತಗೊಳ್ಳೋದು, ಹಾಗೆ. ಇವಾಗ ನಾನು ಒಂದು 8 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ ಅರ್ಧ kg ಅವಲಕ್ಕಿಗೆ. ಮೊದಲು ನಾನು ಆಲ್ರೆಡಿ ಹುರಿದು ಇಟ್ಕೊಂಡಿರೋ, ಹುರಿದು ಸಿಪ್ಪೆ ಬಿಡಿಸಿಟ್ಕೊಂಡಿರೋವಂಥದ್ದು ಶೇಂಗಾ ಕಾಳು, ಗ್ರೌಂಡ್ನಟ್ ಒಂದು ರೌಂಡ್ ಹಾಕ್ಕೊಂಡು ಅದೊಂದು 2 ನಿಮಿಷ ಬಿಸಿ ಆದಮೇಲೆ ತಕ್ಕೊಳ್ಳಿಕ್ಕೆ. ಆಲ್ರೆಡಿ ಹುರಿದಿರೋದ್ರಿಂದ ತುಂಬ ಹುರಿಯೋದು ಬೇಡ, ಬಟ್ ಆದರೆ ಅದು ಕ್ರಿಸ್ಪಿ ಆಗಬೇಕು, ತಿನ್ನುವಾಗ ಸರಿ ಕ್ರಿಸ್ಪಿ ಆಗಬೇಕು ಆ ಥರ. ನೋಡಿ, ಇಷ್ಟು ಹುರಿದಿದೆ, ಎಣ್ಣೆಯಲ್ಲಿ ಸರಿಯಾಗಿ ಹುರಿದಿದೆ. ಅಂದರೆ ಮೊದಲೇ ಹುರಿದಿದ್ದು ಮತ್ತು ಎಣ್ಣೆಯಲ್ಲಿ ಸರಿ ಬಿಸಿ ಮಾಡುವಾಗ ಕ್ರಿಸ್ಪಿಯಾಗಿರ್ತದೆ. ನಾನಿವಾಗ ಒಂದು ಪ್ಲೇಟಿಗೆ ತಕ್ಕೋತೇನೆ, ಎಣ್ಣೆ ಎಲ್ಲ ಜಾನಿಸ್ಕೊಂಡು. ನಾವು ಏನಕ್ಕೆ ಅಂದರೆ ಇದೇ ಎಣ್ಣೆಯಲ್ಲೇ ಬಾಕಿ ಇದು ಎಲ್ಲ ಹುರಿಲಿಕ್ಕೆ. ಸೊ ಅದಕ್ಕೆ ಈ ಎಣ್ಣೆಯಿಂದ ನಾನು ತಕ್ಕೋತೇನೆ, ಎಣ್ಣೆ ಎಲ್ಲ ಜಾಡಿಸ್ಕೊಂಡು. ಇವಾಗ ನಾನು ನೆಕ್ಸ್ಟು ಪುಟಾಣಿ ಹಾಕೋತಾ ಇದ್ದೇನೆ ಅದೇ ಎಣ್ಣೆಯಲ್ಲಿ. ಒಂದು 2 ನಿಮಿಷ ಇದರಲ್ಲಿ ಎಣ್ಣೆಯಲ್ಲೇ ಸರಿ ಬೆದ್ಕೊಳ್ಳಿ, ಚೂರು ಕಲರ್ ಚೇಂಜ್ ಆಗ್ತದೆ, ಆವಾಗ ತಕ್ಕೊಳ್ಳಿಕ್ಕೆ. ಇವಾಗ ಇಷ್ಟಾಗಿದೆ, ಹುರಿದಿದೆ ಇದು. ಪರಿಮಳ ಕೂಡ ಸ್ವಲ್ಪ ಬರ್ತದೆ ನಿಮಗೆ ಮಾಡುವಾಗ ಗೊತ್ತಾಗ್ತದೆ. ನೋಡಿ, ಇಷ್ಟು ಈ ರೀತಿಯಾಗಿದೆ. ಸೊ ನಾನು ಪ್ಲೇಟಿಗೆ ತಕ್ಕೋತೇನೆ. ಅದೇ ಶೇಂಗಾ ತಗೊಂಡಿದ್ನಲ್ಲ, ಅದೇ ಪ್ಲೇಟಲ್ಲಿ ತಕ್ಕೋತೇನೆ. ಸೊ ಇದೆರಡೂ ನನಗೆ ಬೇಯಲಿಕ್ಕೆ ಸುಮಾರು ಅದು ಒಂದು 4 ನಿಮಿಷ ಬೇಕಾಯಿತು, ಇದು ಒಂದು 4 ನಿಮಿಷ ಬೇಕಾಯಿತು. ಶೇಂಗಾ ಆಲ್ರೆಡಿ ಹುರಿದಿಟ್ಟರು ಕೂಡ ಅದು ಒಂದು 4 ಮಿನಿಟ್ಸ್ ಬೇಕಾಯಿತು, ಅದು ಸ್ವಲ್ಪ ಕ್ರಿಸ್ಪಿ ಆಗಬೇಕಲ್ಲ. ಸೊ ಹಾಗೆ ಇವಾಗ ನಾನು ಇದೇ ಎಣ್ಣೆಗೆ ಎಲ್ಲ Avalakki ಹಾಕ್ಕೊಂಡು ಮಾಡಲಿಕ್ಕೆ. ಸೊ ಮೊದಲು ತೆಗಿತೇನೆ ಇದು ನೀಟಾಗಿ. ನಾನು ಅದೇ ಎಣ್ಣೆಗೆ ಅವಲಕ್ಕಿಗಾಗುವಷ್ಟು ಎಣ್ಣೆ ಹಾಕೋತೇನೆ. ಸರಿ ಎಣ್ಣೆ ಹಿಡಿತದೆ ಮಾತ್ರ ಇದು, ಯಾಕಂದರೆ ಅರ್ಧ kg Avalakki ಅಲ್ಲ. ಸೊ ಇದಕ್ಕಾದಮೇಲೆ ಇದಕ್ಕೆ ಒಗ್ಗರಣೆಗೆ ಯೂಸ್ ಮಾಡ್ಕೋತೇನೆ ನಾನು ಡೈರೆಕ್ಟಾಗಿ. ಇದಕ್ಕೆ ಸಾಸಿವೆ, ಜೀರಿಗೆ ಎಲ್ಲನೂ ಹಾಕ್ಕೊಂಡು. ಸೊ ಎಣ್ಣೆ ಕಾಯಲಿ ಸ್ವಲ್ಪ. ಸೊ ಎಣ್ಣೆ ಕಾಯ್ದಿದೆ. ಇವಾಗ ನಾನು ಸಾಸಿವೆ ಹಾಕ್ತೇನೆ. ಸಾಸಿವೆ ಸರಿಯಾಗಿ ಚಿಟಿಪಿಟಿ ಅನ್ನಲಿ, ಆಮೇಲೆ ಜೀರಿಗೆ. ಯಾಕೆಂದರೆ ಅದ್ರದ್ದು ಎರಡು ಕನ್ಸಿಸ್ಟೆನ್ಸಿ ಸ್ವಲ್ಪ ಬೇರೆ ಬೇರೆ ಉಂಟು. ಜೀರಿಗೆ ಬೇಗ ಇದಾಗ್ತದೆ. ಸೊ ಜೀರಿಗೆ ಸುಮಾರು ಒಂದು 4 ಸ್ಪೂನ್ ಹಾಕಿದ್ದೇನೆ. ಟೀ ಸ್ಪೂನ್ಲೆ 4 ಸ್ಪೂನ್ ಸಾಸಿವೆ, 4 ಸ್ಪೂನ್ ಜೀರಿಗೆ ಹಾಕಿದ್ದೇನೆ. ಇವಾಗ ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೇನೆ. ಕುಟ್ಟುದಂದರೆ ಪೂರ್ತಿ ಇದು ಅಲ್ಲ, ಸ್ಮ್ಯಾಶ್ ಅಲ್ಲ, ಈ ಥರ. ಅದಕ್ಕೆ ಒಂದು ಸರಿ ಕಲ್ಲಿಂದ ಕುಟ್ಟಿ ಈಗ ಅದನ್ನು ಹಾಕೋದು. ಪೇಸ್ಟ್ ಮಾಡ್ಕೋಬೇಡಿ, ಜಸ್ಟ್ ಅದು ಸಿಪ್ಪೆನೂ ಪೂರ್ತಿ ಬಿಡಿಸಿಲ್ಲ ನಾನು. ಇದು ಎಣ್ಣೆಯಲ್ಲಿ ಸರಿ ಫ್ರೈ ಆಗಬೇಕು ಇದರೊಟ್ಟಿಗೆ.
ಸರಿ ಕುಟ್ಟದೆ ಹೋದರೆ ಅದು ಸಿಡಿತದೆ ಆಯಿತಾ, ಎಣ್ಣೆಯಲ್ಲಿ ಬೆಂದು ಸರಿ ಸಿಡಿತದೆ ಜೋಪಾನ. ಇವಾಗ ಈ ರೀತಿ ಆಲ್ಮೋಸ್ಟ್ ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಹುರಿದಿದೆ, ನಿಮಗದು ಬಿಡಿಸಿರೋದು ಗೊತ್ತಾಗ್ತದೆ. ಇಲ್ಲಿ ನೋಡಿ, ಬೆಂದಿದೆ ಅದು ಸರಿಯಾಗಿ ಎಣ್ಣೆಯಲ್ಲಿ ಬೆಂದಿದೆ. ಇದರಲ್ಲಿ ನೀವು ಬೆಳ್ಳುಳ್ಳಿ ಧಾರಾಳವಾಗಿ ಹಾಕಿ, ಕೆಲವೊಂದೆಲ್ಲ ಫ್ಲೇವರ್ಗಳು ಅದಕ್ಕೆ ಬೇಕೇ ಬೇಕು ಚೂಡಾಕ್ಕೆ. ಚೂಡ, ಚುಡುವ ಇದು ನಾರ್ತ್ ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ತುಂಬ ಪಾಪ್ಯುಲರ್ ಇದು ತಿಂಡಿ ಸ್ನ್ಯಾಕ್ಸ್. ಸೊ ಎಲ್ಲರ ಮನೇಲಿ ಇದ್ದೇ ಇರ್ತದೆ. ಈವ್ನಿಂಗ್ ಹೋದರೆ ಯೂಶ್ವಲಿ ಟೀ ಜೊತೆಗೆ ತಿನ್ನೋದು. ಸೊ ನೆಕ್ಸ್ಟ್ ಬರೋದು ಕರಿಬೇವು. ಕರಿಬೇವು ಕೂಡ ಧಾರಾಳವಾಗಿ ಹಾಕ್ಕೊಳ್ಳಿ. ಕರಿಬೇವು ಎಷ್ಟು ಇದು ಮಾಡ್ಕೊಳ್ಳೋದಂದರೆ ಅದು ಕ್ರಿಸ್ಪಿ ಆಗಬೇಕು. ಇವಾಗ ನಾನು ಬಿಳಿ ಎಳ್ಳು ಅಂತೀವಲ್ಲ, ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೇನೆ. ಸುಮಾರು ದೊಡ್ಡ ಟೇಬಲ್ ಸ್ಪೂನಿಂದ ಒಂದು 4 ಟೇಬಲ್ ಸ್ಪೂನ್ ತೊಗೊಂಡಿದ್ದೇನೆ. ಅಲ್ಲ, ಇಲ್ಲಾಂದರೆ ಬಿಡ್ಬೋದು, ಬಟ್ ಇದ್ದರೆ ಚೆನ್ನಾಗಿರ್ತದೆ. ನಾನು ಹಾಕ್ತಾಯಿದ್ದೀನಿ, ನಾವು ಹಾಕ್ತೀವಿ ಯೂಶ್ವಲಿ. ಸೊ ಇದು ಕೂಡ ಎಣ್ಣೆಯಲ್ಲಿ ಸರಿ ಬೇಯ್ಕೊಳ್ಳಿ. ಈಗ ನೋಡಿ, ಇದು ಮಾಡುವಾಗ ನಾವು ಅದು ಕರಿಬೇವದ್ದು ಬೆಂದು ಅದು ಆಲ್ಮೋಸ್ಟ್ ಕ್ರಿಸ್ಪಿಯಾಗಿದೆ, ಅದು ಸೌಂಡ್ ಕೂಡ ಗೊತ್ತಾಗ್ತದೆ ಅದು ಸರಿ ಇದಾಗಿದೆ ಅಂತ, ಹಿಡಿದ್ರೆ ಮುರಿತದೆ ಆ ಥರ. ಸೊ ಇದೊಂದು ಚೂರು ಎಳ್ಳು ಬೇಯ್ಕೊಳ್ಳಿ. ಇವಾಗ ನಾನು ಅರ್ಶಿನ ಹುಡಿ, ಕೆಂಪು ಖಾರದ ಹುಡಿ ಮತ್ತು ಉಪ್ಪು ಎಲ್ಲ ಇದಕ್ಕೆ ಹಾಕ್ಕೊಂಡು ಮಾಡ್ಬೋದು. ಇಲ್ಲ ಮೊದಲು Avalakki ಹಾಕಿ ಅದನ್ನು ಇದನ್ನು ಹಾಕೊಂಡು ಮಾಡ್ಬೋದು, ಎರಡು ಒಂದೇ, ಏನು ಡಿಫ್ರೆನ್ಸ್ ಇಲ್ಲ. ಬಟ್ ಇದು ಎಣ್ಣೆಗೆ ಡೈರೆಕ್ಟಾಗಿ ನೀವು ಅರ್ಶಿನದ ಹುಡಿ, ಕೆಂಪು ಖಾರದ ಹುಡಿ ಹಾಕಿದಾಗ ಬೇಗ ಬೇಗ ಮಾಡಿ ಮುಗಿಸ್ಬೇಕು, ಇಲ್ಲದ್ರೆ ಘಾಟ್ ಇಳ್ತದೆ. ನಿಮಗೆ ಹೇಗೆ ಆಗುತ್ತೆ ಹಾಗೆ ಮಾಡಿ. ನಾನಿವಾಗ ಇಲ್ಲಿ ಅರ್ಶಿನದ ಹುಡಿ ನಾನು ಬೇಗ ಬೇಗ ಮಾಡ್ತೇನೆ. ಒಂದು 2 ಟೇಬಲ್ ಸ್ಪೂನ್ ಅಚ್ಚ ಖಾರದ ಹುಡಿ, ರುಚಿಗೆ ಬೇಕಾದಷ್ಟು ಉಪ್ಪು. ಸೊ ಇದೆಲ್ಲ ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳಲಿಕ್ಕಾಗಲ್ಲ, ನೀವು ಅಂದಾಜು ನಿಮ್ಗೆ ಹೇಗೆ ಹೇಗೆ ನೀವು ಮನೇಲಿ ಹೇಗೆ ಲೈಕ್ ಮಾಡ್ತೀರಲ್ಲ ಆ ರೀತಿ ಮಾಡ್ಕೋಬೋದು. ಈಗ ಬಾಕಿದು ನಾನು Avalakki ಹಾಕ್ತೇನೆ ಇದಕ್ಕೆ. ಇವಾಗ ಸಕ್ಕರೆ ಪುಡಿ, ಅದು ಸಕ್ಕರೆ ಪುಡಿ ಕೂಡ ಬೇಗ ಫ್ರೆಶ್ ಆವಾಗಿಂದ ಅವಾಗ ಮಾಡ್ಕೊಂಡು ಹಾಕಿ. ಹುರಿದು ಇಟ್ಕೊಂಡಿರೋ ಶೇಂಗಾ ಪುಟಾಣಿ ಎಲ್ಲ ಹಾಕಿ ಒಂದು ಮಿಕ್ಸ್ ಕೊಡಲಿಕ್ಕೆ. ನಿಮಗೆ ಒಲೆ ಮೇಲೆ ಅನುಕೂಲ ಆಗೋಲ್ಲ ಅಂದರೆ ಕೆಳಗಡೆ ತಕ್ಕೊಂಡು ಮಾಡ್ಕೋಬೋದು, ಮಿಕ್ಸ್ ಕೊಡ್ಬೋದು. ನಾನೀಗ ಅದನ್ನೇ ಮಾಡ್ತೇನೆ, ಕೆಳಗಡೆ ತಕ್ಕೊಂಡು ಮಾಡ್ತೇನೆ, ನನಗೆ ಅನುಕೂಲ ಆಗಲಿಕ್ಕಿಲ್ಲ ಮೋಸ್ಟ್ಲಿ.
ಇವಾಗ ನಾನು ಒಂದು ರಫ್ ಮಿಕ್ಸ್ ಕೊಟ್ಟಿದ್ದೇನೆ. ಇನ್ನೂ ಇದು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಸುಮಾರು ಒಂದು 10 ಮಿನಿಟ್ಸ್ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಸೊ that ಅದೆಲ್ಲ ಪ್ರತಿಯೊಂದು Avalakki ಇದು ಕೂಡ ನೀಟಾಗಿ ಕ್ರಿಸ್ಪಿ ಆಗಬೇಕು, ಬಾಯಲ್ಲಿ ಹಗೂರ ಆಗಬೇಕು. ಅಂದರೆ ಇದು ನಾವು ಯಾಕೆ ಅಷ್ಟು ನೀಟಾಗಿ ಬೇಯಿಸೋದು ಅಂದರೆ, ಎಣ್ಣೆಯಲ್ಲಿ ಹುರಿಯೋದು ಅಂದರೆ, ಇದನ್ನು ನಾವು ಒಂದು ಸುಮಾರು ಒಂದು ತಿಂಗಳಿಟ್ಟರು ಏನೂ ಆಗಲ್ಲ ಇದು ಹಾಗೆ. ಸೊ ಮಾಡ್ತಾ ಹೋಗೋದು. ಇಲ್ಲೇನಾದರೂ ನಿಮಗೆ ಉಪ್ಪು ಖಾರ ಕಡಿಮೆ ಅನಿಸಿದರೆ ನೋಡಿ ಹಾಕ್ಕೊಳ್ಳಿ ಇದಕ್ಕೆ. ನಾನು ಇನ್ನೊಂದು ಪದಾರ್ಥ ಮರೆತೆ ನಾನು. ಒಣ ಕೊಬ್ಬರಿನ ತಿನ್ನ ಸ್ಲೈಸಸ್ ಮಾಡಿ ಹಾಕೋದು ಇದು ಎಣ್ಣೆಯಲ್ಲಿ. ನಾವು ಹೆಂಗೆ ಶೇಂಗಾ ಪುಟಾಣಿ ಹೇಗೆ ಹುರಿದಿವಲ್ಲ ಆ ಟೈಮಲ್ಲಿ ಅದೊಂದು ಹುರ್ಕೋಬೇಕಾಗಿತ್ತು, ನನಗೆ ಮರ್ತೋಗಿದೆ. ನೀವು ಆ್ಯಡ್ ಮಾಡ್ಕೊಳ್ಳಿ ಆಮೇಲೆ ನಿಮ್ಮ ಇದರಲ್ಲಿ, ಆಯಿತಾ? ಅದು ನನಗೆ ಮರ್ತೇ ಹೋಯಿತು. ಈಗ ನಾನು ಆಲ್ಮೋಸ್ಟ್ ಇನ್ನು 10 ನಿಮಿಷ, ಮೋರ್ ದೆನ್ 10 ಮಿನಿಟ್ಸ್ ಇದು ಹಿಂಗೆ ಸ್ಲೋ ಫ್ಲೇಮಲ್ಲಿ ಎಲ್ಲ ಮಿಕ್ಸ್ ಕೊಡ್ತಾ ಇರ್ತೇನೆ. ಸೊ ಎಲ್ಲ Avalakki ಕೂಡ ನೀಟಾಗಿ ಕ್ರಿಸ್ಪಿಯಾಗಿ ಬೆಂದು ನಾನು ಸುಮಾರು ತಿಂಗಳಿಟ್ಟರು ಕೂಡ ಹಾಳಾಗಬಾರ್ದು. ಅಫ್ಕೋರ್ಸ್ ತಿಂಗಳು ಇಡ್ಲಿಕ್ಕಾಗಲ್ಲ, ಯಾಕಂದರೆ ಅಷ್ಟು ಖಾಲಿ ಆಗ್ತದೆ ಅದು ಬೇಗ. ಒಂದು 10 ದಿವಸ ಬರ್ಬೋದೇನೋ, 10ರಿಂದ 15 ದಿವಸ, not more than that. So ತುಂಬ tasty snacks ಇದು. ಒಂಥರ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಲ್ಲಕ್ಕೆ ಆಗಲ್ಲ ಇದು. ಟೀ ಒಟ್ಟಿಗೆ ಸಂಜೆಗೆ the best combination. ಇದು ನಾನು ಏನು ಹೇಳಿದ್ನಲ್ಲ, ಸೇಮ್ ಮೆಥಡ್ ಚುರುಮರಿಗೆ, ಮಂಡಕ್ಕಿ ಅಂತ ಹೇಳ್ತೀವಲ್ಲ ಚುರುಮರಿ, ಅದರಲ್ಲೂ ಕೂಡ ವೆರೈಟಿ ಇದೆ. ಮಂಡಕ್ಕಿದಲ್ಲೂ ಸುಮಾರು ಒಂದು 5-6 ವೆರೈಟಿ ಇದೆ. ಜವಾರಿ ಮಂಡಕ್ಕಿ ತುಂಬ ತೆಳುವಾಗಿ ಉಬ್ಬಿರಬೇಕು ಸರಿಯಾಗಿ, ಅಂಥ ಮಂಡಕ್ಕಿ ಯೂಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರ್ತದೆ. ದಪ್ಪ ದಪ್ಪ ಇದ್ದರೆ ಅಥವಾ ಥಿಕ್ ಇದು ಇದ್ದರೆ ಅದು ಚೆನ್ನಾಗಿ ಬರಲ್ಲ, ಅಂದರೆ ಇದಕ್ಕೆ ಸರಿಯಾಗಲ್ಲ, ಚುಡುವಾಗ ಸರಿಯಾಗಲ್ಲ. ನನಗೀಗ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ನೋಡಿಕೊಂಡು ಮತ್ತೆ ಸೇರಿಸ್ಕೋತೇನೆ. ಈಗ ಸೇರಿಸ್ಕೊಂಡು ಒಂದು ಮಿಕ್ಸ್ ಕೊಡ್ತೇನೆ. ಲೋ ಫ್ಲೇಮ್ದಲ್ಲಿಟ್ಟು ಹೀಗೆ ತಿರುಗಿಸ್ತಾ ಇರಬೇಕು, ಸರಿ ಎಲ್ಲ ಕಾಳು ಬೆಂದಬೇಕು, ಕ್ರಿಸ್ಪಿ ಆಗಬೇಕು. ಕ್ರಿಸ್ಪಿ ಅಂದರೆ ಒಂದೆರಡು ಹಿಂಗೆ ತಿಂದು ನೋಡಬೇಕಷ್ಟೆ, ಅಥವಾ ಹಿಂಗೆ ಕೈಯಿಂದ ಹಿಂಗೆ ಮುರಿದಾಗ ಗೊತ್ತಾಗ್ತದೆ ನಿಮಗೆ. ನೋಡಿ, the best snacks. ನೀವು ಟ್ರೈ ಮಾಡಿ ದಯವಿಟ್ಟು. ಅಂದರೆ ಆಚೆ ಅವ್ರಿಗೆಲ್ಲ ಕಾಮನ್, ನಮ್ಮೂರಾಚೆ ಎಲ್ಲರಿಗೂ ಕಾಮನ್ ಅದು, ನಾರ್ತ್ ಕರ್ನಾಟಕದವ್ರಿಗೆಲ್ಲ ಗೊತ್ತಿರೋದು. ಬೇರೆ ಗೊತ್ತಿಲ್ಲದೆ ಇದ್ದವರು ಸ್ವಲ್ಪ ಇನ್ನೊಮ್ಮೆ ನೀವು ನೋಡಿ ಮಾಡಿ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರ ಇದು. ಮತ್ತು ನನಗೆ ಏನಾದರೂ ಮಿಸ್ಟೇಕ್ಸ್ ಆದರೆ ಹೇಳಿ ಆಯಿತಾ. ನೀವು ಮಾಡುವಾಗ ಏನಾದರೂ ಪ್ರಾಬ್ಲಮ್ ಆದರೆ ಅಥವಾ ಅದನ್ನು ಹೇಗೆ ಏನಾದರೂ ಇದ್ದರೆ ಕೇಳಿ ನನಗೆ. ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕೋದು ಮರಿಬೇಡಿ. ಮಾಡಿದ್ಮೇಲೆ ನೋಡಿದ ಮೇಲೂ ಕೂಡ ಹಾಕಿ.
ಇನ್ನೂ ಸಬ್ಸ್ಕ್ರೈಬ್ ಆಗಿರದೆ ಹೋದರೆ ದಯವಿಟ್ಟು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you so much. ನಾನು ಇವಾಗ ಏನು ಮಾಡ್ತೇನೆ ಅಂದರೆ ಸ್ವಲ್ಪ ದೇವ್ರಿಗೆ ನೈವೇದ್ಯ ಕೊಡ್ತೇನೆ. ನಾನು ಮನೇಲಿ ಏನು ಮಾಡ್ತೀನಲ್ಲ, ಅದೇನು ಮಾಡಿದ್ರು ಕೂಡ ನಾನು ದೇವ್ರಿಗೆ ನೈವೇದ್ಯ ಕೊಟ್ಟು ಇದು ಮಾಡ್ತೇನೆ. ಇವಾಗ ಆಗಿದೆ, ನೈವೇದ್ಯ ಕೊಟ್ಟು ಬರ್ತೇನೆ. ನಾನು ದೇವ್ರಿಗೆ ನೈವೇದ್ಯ ಕೊಟ್ಟು ಬಂದೆ, ತುಂಬ ಚೆನ್ನಾಗಿದೆ, ತಿಂದು ನೋಡಿದೆ, ವೆರಿ ಟೇಸ್ಟಿ. ಇದರೊಟ್ಟಿಗೆ ಒಂದು ನಮ್ಮದು ಪಾಪ್ಯುಲರ್ ಸ್ವೀಟ್ಸ್ ಇದೆ, ಬೇಸನ್ ಲಾಡು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ಹಾಕ್ತೇನೆ. ಅದು ಕೂಡ ತುಂಬ, ಇದು Avalakki ಉಂಡೆ, Avalakki ಮತ್ತು ಬೇಸನ್ ಉಂಡೆ ತಿಂದರೆ ತುಂಬ ಚೆನ್ನಾಗಿರ್ತದೆ. ಮಾಡಿ ನೋಡಿ. Thank you so much.